ಜೊತೆಗೆ ಈಗ BC Anand ಅವರಿಗೆ ಮತ ಹಾಕಿದ್ರೆ ಊರ್ಜಿತ ಆಗೋದಿಲ್ಲ ಅಂತಕ್ಕಂಥದ್ದು ಮಾತುಗಳನ್ನು ಹೇಳಿದ್ದಾರೆ ಸರ್.
ಕಾನೂನೇನು ಅನ್ನುವಂಥದ್ದು ಕಾನೂನಿನ ಚೌಕಟ್ಟಲ್ಲಿರುವಂಥವ್ರಿಗೆ ಗೊತ್ತಾಗತ್ತೆ. ಸುಮ್ಮನೆ ಸುಳ್ಳು ಆಪಾದನೆಗಳು, ಸುಳ್ಳು ಸುದ್ದಿಗಳು ಹಬ್ಸ್ಕೊಂಡು ಇದ್ದರೆ ಸುಮ್ಮನೆ ಏನೋ ಒಂದು ಕೇಸ್ ಹಾಕ್ಕೊಬೇಕು, ಯಾಕೆ ಕಂಡಿದ್ದಾರೆ? ಆ ರೀತಿ ಯಾವ್ಯಾವುದೋ ಸುಳ್ಳು ಸುದ್ದಿ ಹಬ್ಸೋಂಥ ಯಾವುದೇ ಅವಶ್ಯಕತೆ ಇಲ್ಲ. ನೂರಕ್ಕೆ ನೂರು ಇವತ್ತೇ ನಾನು ಹೇಳ್ತಾ ಇದ್ದೀನಿ, ಕನಿಷ್ಠ ಪಕ್ಷ ನೂರೈವತ್ತಕ್ಕೂ ಅಧಿಕ ಮತಗಳನ್ನು ನೂರೈವತ್ತಕ್ಕೂ ಅಧಿಕ ಮತಗಳನ್ನು ಪಡೆದು BC Anand Kumar ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಎನ್ ಡಿ ಎ ಮೈತ್ರಿಕೂಟದ ಬೆಂಬಲಿತ ಅಭ್ಯರ್ಥಿಗಳು ಖಂಡಿತವಾಗ್ಲೂ ಜಯ ಸಾಧಿಸ್ತಾರೆ.
ಸರ್, ಮುನಿ
ಎಲ್ಲ ಡೈರಿ ಅಧ್ಯಕ್ಷರ ಆಶೀರ್ವಾದ ನಮ್ಮ ಮೇಲಿರಲಿ. ಉತ್ತಮವಾಗಿ, ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ ನಾವು ನಡ್ಕೊಂತೀವಿ.
ಈ ಮುನೇಗೌಡರು ಇನ್ನೊಂದು ಮಾತು ಹೇಳಿದ್ರು, ನಾವೇನು ಕಾಂಗ್ರೆಸ್ನವ್ರದ್ದು ಬೆಂಬಲ ಏನು ಕೋರಿಲ್ಲ, ಸ್ವಪ್ರತಿಷ್ಠೆಗೆ ಅವರೇ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಸರ್.
ಜೆ ಡಿ ಎಸ್ ಕಾರ್ಯಕರ್ತರು ಯೋಚನೆ ಮಾಡಬೇಕು, ಕುಮಾರಣ್ಣವರ ಒಂದು ತೋಟದ ಮನೆಗೆ ತೊಂದರೆ ಕೊಡ್ತಿರೋಂಥ ಕಾಂಗ್ರೆಸ್ಸಿಗೆ ನೀವು ಬೆಂಬಲ ಕೊಡ್ತೀರಾ ಇಲ್ವಾ? ಅಧಿಕಾರಕ್ಕೆ ಬಂದಿದ್ದ ತಕ್ಷಣ ಪಾಪ ಕೇತಗನಹಳ್ಳಿ ತೋಟದ ಮನೆ ಬಯಲೂ ಇವ್ರು ಇಷ್ಟು ತೊಂದರೆ ಕೊಡ್ತಾರಲ್ಲ, ನಮ್ಮ ರಾಜ್ಯದ ಹೆಮ್ಮೆಯ ಮಾಜಿ ಪ್ರಧಾನಮಂತ್ರಿಗಳ ಸುಪುತ್ರರು, ಮಾಜಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಯಾವ ರೀತಿ ನಡ್ಸ್ಕೊತಾ ಇದ್ದಾರೆ ಕಾಂಗ್ರೆಸ್ ಅವರು, ಬಿ ಜೆ ಪಿ ಯಾವ ರೀತಿ ನಡ್ಸ್ಕೊಂಡಿದೆ, ಅವ್ರಿಗೆ ಏನು ಗೌರವ ಕೊಟ್ಟಿದೆ, ಅದನ್ನು ಅರ್ಥ ಮಾಡ್ಕೊಂಡು ಅಧ್ಯಕ್ಷರುಗಳು ಅಂತ ಕಾಂಗ್ರೆಸ್ ಪಕ್ಷ ಬೆಂಬಲ ಕೊಡುವಂಥ ಅಭ್ಯರ್ಥಿಗೆ ನೀವು ಓಟ್ ಹಾಕ್ತೀರಾ ಇಲ್ವಾ ಅನ್ನೋವಂಥದ್ದು ತಾವು ತೀರ್ಮಾನ ಮಾಡಬೇಕು. ಕುಮಾರಣ್ಣವರ ನಿರ್ಧಾರ ಏನಿದೆ, ಜಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇರಬೇಕು, ಬಿ ಜೆ ಪಿಗೆ ಸಹಕಾರ ಕೊಡಬೇಕು ಅಂತ ಅವ್ರ ಕೇಂದ್ರದಲ್ಲಿ ಏನು ನಿರ್ಧಾರ ಮಾಡ್ಕೊಂಡಿದ್ದಾರೆ, ಬಿ ಜೆ ಪಿಗೆ ಬೇಷರತ್ ಬೆಂಬಲ ಕೊಟ್ಟಿದ್ದಾರೆ, ಅವರಿಗೆ ಸಹಕಾರ ಕೊಡುವಂಥ ಕೆಲಸವನ್ನು ಎಲ್ಲ ನಮ್ಮ ಅಧ್ಯಕ್ಷರುಗಳು, ಜೆ ಡಿ ಎಸ್ನ ಅಧ್ಯಕ್ಷರು ಮಾಡಬೇಕು ಅಂತ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೀನಿ.
ಸರ್, ತಾವೊಬ್ಬ ಶಾಸಕರಾಗಿ ಎನ್ ಡಿ ಎ ಮೈತ್ರಿ ಮೈತ್ರಿ ವಿಷಯವಾಗಿ ಮುನೇಗೌಡರ ಹತ್ರ ಏನಾದರೂ ಚರ್ಚೆ ಮಾಡಿದ್ರ, ಫೋನ್ ಮಾಡಿದ್ರ, ಏನಾದರೂ ಕಂಡು?
ಫೋನ್ ಮಾಡಿ ಮಾತಾಡಿದ್ದೆ, ಕುಮಾರಣ್ಣವ್ರಿಗೂ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಹಾಂ,
ನಮ್ಮ ಎಂ ಪಿ ಸಾಹೇಬ್ರಂತೂ ಕುಮಾರಣ್ಣವ್ರ ಹತ್ರ ನೇರವಾಗಿ ಮಾತಾಡಿದ್ದಾರೆ, ಖಂಡಿತವಾಗ್ಲೂ ಮಾಡೋಣ ಅಂತ ಹೇಳಿದ್ದಾರೆ ಅನ್ನುವಂಥದ್ದು ಎಂ ಪಿ ಸಾಹೇಬ್ರು ಹೇಳಿರುವಂಥದ್ದು. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರಿಗೆ, ವಿಶ್ವಣ್ಣವ್ರಿಗೆ ಎಲ್ಲರ ಗಮನಕ್ಕೂ ತಂದಿದ್ದೀನಿ. ಇವತ್ತಿಂದ ನೋಡಿ ಸರ್, ನಾನಂತೂ ನೇರವಾಗಿ ಹೇಳೋಂಥದ್ದು, ನಮ್ಗೆ ಯಾರು ನಮ್ಗೆ ಯಾರು ಸಹಕಾರ ಕೊಡ್ತಾರೆ ಅವ್ರ ಜೊತೆ ನಮ್ಮ ಮೈತ್ರಿ. ಜೆ ಡಿ ಎಸ್ ಪಕ್ಷದಲ್ಲಿ ಯಾವ ಮುಖಂಡರು ಸಹಕಾರ ಕೊಡ್ತಾರೆ, ಸುಮ್ಮನೆ ಹಾಳು ಮಾಡೋಕ್ಕೆ ಸ್ವಪ್ರತಿಷ್ಠೆಯಿಂದ ಅವರ ವೈಯಕ್ತಿಕ ಲಾಭಕ್ಕಾಗಿ ಯಾರೆಲ್ಲ ಈ ಚುನಾವಣೆ ಮಾಡ್ತಾಯಿದ್ದಾರೆ, ಮುಂದಕ್ಕೆ ಅವ್ರ ಜೊತೆ ಯಾವುದೇ ರೀತಿಯಾದಂಥ ಮೈತ್ರಿನೂ ಇಲ್ಲ, ಯಾವುದೇ ರೀತಿಯಾದಂಥ ಮಾತುಕತೆಯೂ ಇಲ್ಲ. ಯಾರು ನಮಗೆ ಸಹಾಯ ಮಾಡ್ತಾರೆ, ಯಾರು ನಮ್ಮ ಕೇಂದ್ರದ ನಾಯಕರು ತಗೊಂಡಿರೋ ನಿರ್ಧಾರಕ್ಕೆ ಬೆಂಬಲವಾಗಿ ನಿಲ್ತಾರೆ, ಕುಮಾರಣ್ಣವ್ರು ತಗೊಂಡಿರೋ ನಿರ್ಧಾರಕ್ಕೆ, ಯಡಿಯೂರಪ್ಪ ಸಾಹೇಬ್ರು ತಗೊಂಡಿರೋ ನಿರ್ಧಾರಕ್ಕೆ, ನರೇಂದ್ರ ಮೋದಿ ಅವ್ರು ತಗೊಂಡಿರೋ ನಿರ್ಧಾರಕ್ಕೆ, ದೊಡ್ಡಗೌಡರು ದೇವೇಗೌಡರು ತಗೊಂಡಿರೋ ನಿರ್ಧಾರಕ್ಕೆ ಯಾರು ಬೆಂಬಲವಾಗಿ ನಿಂತ್ಕೊಂತಾರೆ ಅವರಿಗೆ ನಾನೊಬ್ಬ ಶಾಸಕನಾಗಿ ಸಂಪೂರ್ಣವಾದಂಥ ಬೆಂಬಲವನ್ನು ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಆ ಮೈತ್ರಿಕೂಟಕ್ಕೆ ಬೆಲೆ ಕೊಡದೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗೆ, ಆವಾಗಲೇ ಹೇಳಿದ್ನಲ್ಲ, ಕುಮಾರಣ್ಣವ್ರ ಪಾಪ ತೋಟದ ಮನೆಗೆ ತೊಂದರೆ ಕೊಡುವಂಥ ಕಾಂಗ್ರೆಸ್ ಪಕ್ಷಕ್ಕೆ ಯಾರು ಬೆಂಬಲ ಕೊಡ್ತಾರೆ ಅವ್ರು ಯೋಚನೆ ಮಾಡ್ಬೇಕು, ಅವ್ರ ಬದ್ಧತೆ ಏನಿದೆ, ಅವ್ರ ಪಾರ್ಟಿ ನಿಷ್ಠೆ ಏನಿದೆ ಅಂತ ಹೇಳಿ. ಯಾವ ರೀತಿ ಸರ್ಕಾರ ಬರದಾಗಿದ್ದ ಟಾರ್ಚರ್ ಕೊಡ್ತಾಯಿದ್ದಾರೆ ಪಾಪ, ಅಂಥವ್ರಿಗೆ ಇವ್ರು ಬೆಂಬಲ ಕೊಡೋವಂಥ ಅಭ್ಯರ್ಥಿಗೆ ಇವ್ರು ಮತ ಹಾಕ್ತಾರೆ ಅಂದರೆ ಇವ್ರು ಯೋಚನೆ ಮಾಡಬೇಕಾಗತ್ತೆ.
ಗೆಲ್ತಾರ BC Anand ಅವರು? ಈ ಎರಡೂ ಪಕ್ಷಗಳು ಒಂದಾಗಿದೆ, ಎಲ್ಲ ದೊಡ್ಡ ದೊಡ್ಡವರೆಲ್ಲ ಒಂದಾಗಿ ತೊಡೆ ತಟ್ಟಿದ್ದಾರೆ.
ಮತದಾರರು ದೇವರುಗಳು, ಮತದಾರರು ದೇವರುಗಳ ಮುಂದೆ ಯಾರೂ ದೊಡ್ಡವರಲ್ಲ. ನಾನು ಚಿಕ್ಕವನೇ, ಬಿ ಸಿ ಆನಂದಣ್ಣನು ಚಿಕ್ಕವರೇ. ದೇವರುಗಳೇನಿದ್ರು ಇನ್ನೂರ ಒಂದು ಜನರಲ್ಲಿ ಅಭ್ಯರ್ಥಿಗಳಿಬ್ಬರು ಬಿಟ್ಟರೆ ನೂರ ತೊಂಬತ್ತೊಂಬತ್ತು ಜನ ಮತದಾರರುಗಳು ದೇವರುಗಳು. ಆ ಎಲ್ಲ ಮತದಾರ ಪ್ರಭುಗಳಲ್ಲಿ ನಾನು ಕೇಳೋಂಥದ್ದು, ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ರೈತ ಪರವಾಗಿ, ಏನು ಹೈನುಗಾರರ ಪರವಾಗಿ, ಆ ಗೋಮಾತೆಯ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋವಂಥ ಬಿ ಸಿ ಆನಂದ್ ಕುಮಾರ್ ಅವ್ರಿಗೆ ಮತ ಕೊಟ್ಟು ನನಗೆ ಶಕ್ತಿ ತುಂಬ್ರಿ, ನನಗೆ ಬೆಂಬಲ ಸೂಚಿಸ್ರಿ, ಅವ್ರಿಗೆ ಬೆಂಬಲ ಸೂಚಿಸ್ರಿ. ಖಂಡಿತವಾಗ್ಲೂ ಇದೇ ರೀತಿ ಪ್ರಾಮಾಣಿಕವಾಗಿ ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ಲುವಂಥ ಕೆಲಸ, ರೈತರ ಪರವಾಗಿ ನಿಲ್ಲುವಂಥ ಕೆಲಸ ನಾನು ಮಾಡ್ತೀನಿ, ಆನಂದಣ್ಣವರು ಮಾಡ್ತಾರೆ.
ಓಕೆ.